ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಹಿಂದೆ ಸಚಿವರಾಗಿದ್ದಾಗ ಈ ಜಿಲ್ಲೆಯನ್ನ ಇಬ್ಬಾಗಿಸುವ ಕಾರ್ಯಕ್ಕೆ ಬೆಂಬಲ ನೀಡಿರುವ ಆರೋಪ ಈಗ ಕ್ಷೇತ್ರಾದ್ಯಂತ ಚರ್ಚೆಗೆ ಕಾರಣವಾಗಿದೆ.
ಹೌದು, ಭೌಗೋಳಿಕವಾಗಿ ದೊಡ್ಡ ಜಿಲ್ಲೆಯಾದ ಉತ್ತರ ಕನ್ನಡವನ್ನ ಇಬ್ಬಾಗವಾಗಿಸಬೇಕೆಂಬ ಕೂಗು ಮಲೆನಾಡಿನಲ್ಲಿ ಮೊದಲಿನಿಂದಲೂ ಇದೆ. ಆದರೆ ಕರಾವಳಿಗರಿಗೆ ಉತ್ತರ ಕನ್ನಡ ಜಿಲ್ಲೆ ಅಖಂಡವಾಗಿರಬೇಕೆಂಬ ಮನಸ್ಸಿದೆ. ಹಾಗಾಗಿ ಜಿಲ್ಲೆಯನ್ನು ಇಬ್ಬಾಗಿಸುವ ವಿಷಯ ಪ್ರಸ್ತಾಪವಾದಾಗಲೆಲ್ಲ ಕರಾವಳಿಗರು ಅದನ್ನು ವಿರೋಧಿಸುತ್ತಲೇ ಬಂದಿದ್ದಾರೆ. ಆದರೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಅವರು ಮಾತ್ರ ಜಿಲ್ಲೆಯನ್ನ ಇಬ್ಬಾಗಿಸುವ ವಿಷಯಕ್ಕೆ ಮೊದಲಿನಿಂದಲೂ ಬೆಂಬಲ ನೀಡುತ್ತಾ ಬಂದಿದ್ದಾರೆ. ಅವರು ಬಿಜೆಪಿ ಸರ್ಕಾರದಲ್ಲಿ ಶಿಕ್ಷಣ ಮಂತ್ರಿಯಾಗಿದ್ದಾಗ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ ಈ ಅಖಂಡ ಜಿಲ್ಲೆಯನ್ನ ಇಬ್ಬಾಗಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆಂಬ ಆರೋಪ ಇದೆ. ಶಿಕ್ಷಣ ಇಲಾಖೆಯಲ್ಲಿ ಸಿರಸಿ ಮತ್ತು ಕಾರವಾರ ಶೈಕ್ಷಣಿಕ ಜಿಲ್ಲೆಯನ್ನಾಗಿ ಇಬ್ಬಾಗಿಸಿದ ಕೀರ್ತಿ ಕಾಗೇರಿ ಅವರಿಗೆ ಸಲ್ಲುತ್ತದೆ. ಅಲ್ಲದೆ ಕಾರವಾರದಲ್ಲಿದ್ದ ವಿವಿಧ ಇಲಾಖೆಗಳ ಕೇಂದ್ರ ಕಚೇರಿಗಳನ್ನು ಸಿರಸಿಗೆ ವರ್ಗಾಯಿಸುವ ಕಾರ್ಯ ಕೂಡ ಮಾಡಿದ್ರು. ಅಲ್ಲದೆ ಕರಾವಳಿಗೆ ಬಂದ ಅನುದಾನವನ್ನ ಕೂಡ ಸಿರಸಿಗೆ ಕೊಂಡೊಯ್ಯುವ ಕೆಲಸ ಕೂಡ ಮಾಡಿದ್ರು. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ಸಿರಸಿ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದ್ದರೆ ಹೊರತು ಜಿಲ್ಲೆಯ ಇನ್ನುಳಿದ 10 ತಾಲೂಕುಗಳನ್ನು ನಿರ್ಲಕ್ಷಿಸಿ ಮಲತಾಯಿ ಧೋರಣೆ ತಾಳಿದ್ದಾರೆಂದು ಕರಾವಳಿಗರ ಆರೋಪವಿದೆ. ಅಲ್ಲದೆ ಅವರು ಸ್ಪೀಕರ್ ಆಗಿದ್ದಾಗ ಶಾಸಕಿ ರೂಪಾಲಿ ನಾಯ್ಕರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ಸದನದಲ್ಲಿ ಪ್ರಸ್ತಾಪಿಸಿದಾಗ ಅವರಿಗೆ ಮಾತನಾಡಲು ಅವಕಾಶ ಕೂಡ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದ ಕಾಗೇರಿಯವರು ಕೊನೆಗೆ ತಮ್ಮ ಸಿರಸಿ ತಾಲೂಕು ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಲು 200 ಕೋಟಿಯನ್ನ ಮಂಜೂರು ಮಾಡಿಸಿಕೊಂಡು ಕರಾವಳಿಗೆ ಅನ್ಯಾಯ ಮಾಡಿದ್ದಾರೆಂಬ ಆರೋಪ ಕೂಡ ವ್ಯಕ್ತವಾಗಿತ್ತು. ಕಾಗೇರಿಯವರ ಈ ನಡೆಯೇ ಜಿಲ್ಲೆಯ ಬಹುತೇಕ ತಾಲೂಕುಗಳ ಜನರ ಮನಸ್ಸಿಗೆ ನೋವುಂಟು ಮಾಡಿದ್ದು, ಮುಂದೆ ಇವರು ಸಂಸದರಾದರೆ ಎಂಪಿ ನಿಧಿಯ ಬಹುಪಾಲು ತಮ್ಮ ಸಿರಸಿ ಕ್ಷೇತ್ರದ ಅಭಿವೃದ್ಧಿಗೆ ಬಳಸುವ ಸಾಧ್ಯತೆಯೇ ಹೆಚ್ಚಿರುವ ಬಗ್ಗೆಯೂ ಕ್ಷೇತ್ರದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಕಾಗೇರಿಯವರು ಈ ಹಿಂದೆ ಜಿಲ್ಲೆಯ ಇಬ್ಬಾಗದ ವಿಷಯದಲ್ಲಿ ಮಾಡಿದ ಅವಾಂತರ ಈಗ ಅವರು ಸ್ಪರ್ಧಿಸಿರುವ ಲೋಕಸಭಾ ಚುನಾವಣೆ ಮೇಲೂ ಸಖತ್ ಇಂಪ್ಯಾಕ್ಟ್ ಆಗುವ ಸಾಧ್ಯತೆ ಕಂಡುಬಂದಿದೆ. ಇನ್ನು ಈ ಬಗ್ಗೆ ಕಾರವಾರದಲ್ಲಿ ಪತ್ರಕರ್ತರು ಕಾಗೇರಿಯನ್ನ ಪ್ರಶ್ನಿಸಿದಾಗ ಜಿಲ್ಲಾ ವಿಭಜನೆ ಕೇವಲ ರಾಜಕೀಯ ವಿಷಯವಷ್ಟೇ ಎಂದು ನುಣುಚಿಕೊಂಡರು. ನಾನು ಜಿಲ್ಲೆ ವಿಭಾಗಿಸುತ್ತೇನೆ ಎಂಬುದೇನಿಲ್ಲ. ಸಿರಸಿ ಕ್ಷೇತ್ರದ ಶಾಸಕನಾಗಿದ್ದರಿಂದ ನನ್ನ ಕ್ಷೇತ್ರದ ಅಭಿವೃದ್ಧಿ ಮುಖ್ಯ. ಹೀಗಾಗಿ ಶಾಸಕನಾಗಿ ನನ್ನ ಕ್ಷೇತ್ರದ ಬಗ್ಗೆ ಯೋಚಿಸಿದ್ದೇನೆ ಎಂದರು. ಆದರೆ ಕರಾವಳಿ ಭಾಗಕ್ಕೆ ಮಂಜೂರಾಗಿದ್ದ ಅನುದಾನವನ್ನು ನಿಮ್ಮ ಕ್ಷೇತ್ರಕ್ಕೆ ಏಕೆ ಬದಲಿಸಿದ್ದೀರಿ ಎಂದು ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ನುಣುಚಿಕೊಂಡರು. ಇನ್ನು ಕುಮಟಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತರುವ ಬಗ್ಗೆ ಪ್ರಯತ್ನ ಮಾಡುತ್ತೇನೆ ಎಂದು ಮತ್ತೊಮ್ಮೆ ಕರಾವಳಿ ಜನರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿದರು.
ಬಗ್ಗೆ ನಾನು ಈಗಲೂ ಹೇಳಿದೆ, ನಿಮ್ಮ ಎದುರಿಗೆ ಈಗಲೂ ಹೇಳಿದ್ದೇನೆ. ನಾನು ಯಾವ ವಿಷಯದಲ್ಲೂ ನಾನು ಸ್ಪಷ್ಟತೆ ಇಲ್ಲ, ಅಥವಾ ಏನಾದ್ರು ಸ್ಪಷ್ಟತೆ ಬೇಕಾದ್ರೂ ಅನುಭವಿಗಳ ಜೊತೆಗೆ ನಾನು ಪಡ್ಕೊಳ್ಳೋದಕ್ಕೂ ಸಿದ್ಧ.
ಇದ್ದೇನೆ, ನಾನು ಸ್ಪಷ್ಟ ಇದ್ದೇನೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಾಭಿಪ್ರಾಯವನ್ನೇ ನಾವು ಗೌರವಿಸಬೇಕಾದಂಥದ್ದು ಎಲ್ಲ ರಾಜಕೀಯ ಪಕ್ಷಗಳ ಜವಾಬ್ದಾರಿ, ಕರ್ತವ್ಯ. ಜನ ಭಾವನೆಗಳನ್ನ ಮೀರಿ ಯಾವ ಪಕ್ಷಗಳು ನಿರ್ಣಯಗಳನ್ನು ತೆಗೆದುಕೊಳ್ಳುವುದಕ್ಕೆ ಆಗೋದಿಲ್ಲ. ಹಾಗಾಗಿ ಜಿಲ್ಲೆ ವಿಭಜನೆ ದೃಷ್ಟಿಯಿಂದಲೂ ಈ ಮಾತುಗಳನ್ನೇ ಪ್ರಾರಂಭದ ದಿನಗಳಿಂದಲೂ ನಾನು ಹೇಳಿದ್ದೇನೆ, ಪ್ರಾರಂಭದ ದಿನಗಳಿಂದಲೂ ನಾನು ಹೇಳಿದ್ದೇನೆ, ಮತ್ತೊಂದು ಸಲ ಹೇಳ್ತಾ ಇದ್ದೇನೆ.
ಒಂದು ಸಾರ್ವಜನಿಕ ಅಭಿಪ್ರಾಯ ಏನಿದೆ ಅಂದ್ರೆ,
ಆದ್ಯತೆಯನ್ನು ಕೊಡಲೇಬೇಕಾದಂಥದ್ದು ನನ್ನ ಜವಾಬ್ದಾರಿ, ಅದನ್ನು ಕೊಟ್ಟಿದ್ದೇನೆ. ಆದರೆ ಉಳಿದ ಯಾವ ಕ್ಷೇತ್ರಕ್ಕೂ ನಮ್ಮ ಸರ್ಕಾರದಲ್ಲಿ ನಾವು ನಿರ್ಲಕ್ಷ್ಯ ಮಾಡಿಲ್ಲ. ರೂಪಾಲಿ ನಾಯಕರು ತಂದಿದ್ದ ಹಣ ನೋಡ್ಬಿಟ್ರೆ ನನ್ಗಿಂತ ಜಾಸ್ತಿ ತಂದಿದ್ದಾರೆ. ಅದು ಇದೆ ಮತ್ತೆ ಎಲ್ಲ ನಾನು ಅದನ್ನು ಹೇಳ್ಕೊಂಡಿಲ್ಲ. ನಮ್ಮ ಸರ್ಕಾರದಲ್ಲಿ ನಾನು ಏನು ಅಂದ್ರೆ, ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿಗೆ ನಾವು ಸದಾ ಆದ್ಯತೆ ಕೊಟ್ಟಿದ್ದೇವೆ, ಸದಾ ಆದ್ಯತೆ ಕೊಟ್ಟಿದ್ದೇವೆ. ಒಂದು ಕ್ಷೇತ್ರಕ್ಕಿಂತ ಒಂದು ಕ್ಷೇತ್ರಕ್ಕೆ ಅನುದಾನ ಜಾಸ್ತಿ ಬಂದಿದೆ. ಹಾಗಾಗಿ ಈ ರೀತಿಯ ಈ ಸಂಶಯಗಳು, ಅನುಮಾನಗಳು ಅದಕ್ಕೆ ಏನು ಅರ್ಥ ಇಲ್ಲ. ದಯವಿಟ್ಟು ಅದನ್ನ ಬೆಳೆಯೋದಕ್ಕೆ ಬಿಡಬೇಡಿ. ನಿಮ್ಮಲ್ಲಿ ನಮ್ಮ ನದಿ ನೀರೇ ಕೊಡ್ತಿದ್ವಿ ಅಂಕೋಲದ್ದು, ಅಂದ್ರೆ ಇಲ್ಲಿಗೆ ಈಗ ಇಲ್ಲ, ಅಲ್ಲಿ ಹೊಳೆಲ್ ನೀರಿಲ್ಲ.
ಅಲ್ಲ, ಸಾಕಾಗ್ತಾ ಇಲ್ಲ ಸರ್ ಅದು.
ನಾ ಹೇಳಿದ್ನಲ್ಲ, ಅಲ್ಲಿ ತೋಟಕ್ಕಿರೋ
ಅಲ್ಲ, ನೇವಿಗೆ ಹೋಗ್ತಾ ಇದೆ ಅಂತ ಸರ್ ನೀರೆಲ್ಲ.
ಆಯ್ತು. ಈಗ ಅದಕ್ಕೆ ಪರ್ಯಾಯವಾದ ವ್ಯವಸ್ಥೆಯನ್ನು ಹೇಗ್ ಮಾಡ್ಬೋದು, ಎಲ್ಲಿಂದ ನೀರು ತರ್ಬೋದು? ಕಾಳಿ ಇದೆ, ನಮ್ಮ ಅಘನಾಶಿನಿ ಇದೆ, ಅಥವಾ ನಮ್ದು ಬೇರೆ ಬೇರೆ ನದಿಗಳೆಲ್ಲವೂ ಇದೆ, ನಿಮ್ಗೆ ಗೊತ್ತಿದೆ, ಗಂಗಾವಳಿ ಇದೆ ಇತ್ಯಾದಿ. ನಾವು ಅದು ಎಲ್ಲಿಂದ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನನಗೂ ಇನ್ನೂ ಪೂರ್ಣ ಸ್ಪಷ್ಟತೆ ಇಲ್ಲ. ಬರೋದಿಂದೆಲ್ಲ ಅನುಭವಿಗಳ ಜೊತೆಯಲ್ಲಿ ಚರ್ಚಿಸಿ ಮಾಡೋಣ. ಯಾವುದನ್ನು ನೋಡ್ರಿ.
ಒಟ್ಟಾರೆ ಕಾಗೇರಿಯವರು ಅಧಿಕಾರದಲ್ಲಿದ್ದಾಗ ಕರಾವಳಿ ಭಾಗದ ಅಭಿವೃದ್ಧಿಯ ಬಗ್ಗೆ ಸ್ವಲ್ಪವೂ ಲಕ್ಷ್ಯ ವಹಿಸದ ಅವರು ಸಂಸದರಾದರೆ ಕರಾವಳಿ ಭಾಗಕ್ಕೆ ನ್ಯಾಯ ಕೊಡುತ್ತಾರಾ ಎಂಬ ಪ್ರಶ್ನೆ ಕರಾವಳಿಗರಲ್ಲಿ ಮೂಡಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕರಾವಳಿಗರು ಕಾಗೇರಿಯನ್ನ ಒಪ್ಪಿಕೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.